Hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ ಆರು ಉದ್ಯೋಗಗಳ ಬಗ್ಗೆ ಮಾಹಿತಿಯನ್ನು ನೀಡಲಿದ್ದೇನೆ. ವಿಡಿಯೋ ಸ್ಕಿಪ್ ಮಾಡದೆ ನೋಡಬೇಕು. ಮಂಗಳೂರು, ಉಡುಪಿ, ಬೆಂಗಳೂರು, ತುಮಕೂರು ಕಡೆಯಿಂದ ಉದ್ಯೋಗಾವಕಾಶಗಳು ತುಂಬ ವೇಕೆನ್ಸಿ ಅವೈಲೇಬಲ್ ಇದೆ. ಸ್ಕಿಪ್ ಮಾಡದೆ ನೋಡಬೇಕು. ಓಕೆ, ಹಾಗೆ ಸರಿ, ಮೊದಲ ಉದ್ಯೋಗ ನಿಮಗೆ Peregrine Guarding Pvt Ltd. ಇಲ್ಲಿ ಹುದ್ದೆಗಳು, ಕಂಪನಿ ಹೆಸರದು. ಇದರಲ್ಲಿ ನಿಮಗೆ ಹುದ್ದೆಗಳು ಸೆಕ್ಯೂರಿಟಿ ಗಾರ್ಡ್ಗೆ ಇಪ್ಪತ್ತು ಜನ ಬೇಕಂತ ಹೇಳಿದ್ದಾರೆ. ಅದು ಕೂಡ ತಿಂಗಳಿಗೆ ಇಪ್ಪತ್ತ ಆರು ದಿವಸ ಕೆಲಸ, ದಿನಕ್ಕೆ ಎಂಟು ಗಂಟೆ ಕೆಲಸ ಮಾತ್ರ. ಸಂಬಳ ನಿಮಗೆ ಹದಿನೆಂಟು ಸಾವಿರ ತನಕ ಸಂಬಳ ಕೊಡ್ತಾ ಇದ್ದಾರೆ. ತಿಂಗಳಿಗೆ ನಾಲ್ಕು ರಜೆ ಕೂಡ ಇದೆ, ಉಚಿತ ವಸತಿ ಕೂಡ ಕೊಡ್ತಾ ಇದ್ದಾರೆ. ಹಾಗೆ ಇ ಎಸ್ ಐ ಸಿ ಮತ್ತು ಪಿ ಎಫ್ ಸೌಲಭ್ಯ ಕೂಡ ಕೊಡ್ತಾ ಇದ್ದಾರೆ. ಕೆಲಸದ ಸ್ಥಳ ಲಿಂಫಾಕ್ಸ್ ಲಾಜಿಸ್ಟಿಕ್ಸ್ ಕಂಪನಿ, ಚಿಕ್ಕಬಳ್ಳಾಪುರ. ಓಕೆ ಸರ್, ನಿಮಗೆ ಕೆಲಸ ಮಾಡಲಿಕ್ಕೆ ಇಷ್ಟ ಇದ್ದರೆ ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ಮುಖಾಂತರ ಮಾಹಿತಿನ ಪಡೆದುಕೋಬಹುದು. ಸರಿ, ನಂಬರು ಒಂಬತ್ತು ಸೊನ್ನೆ ಎಂಟು ಮೂರು ಮೂರು ಏಳು ನಾಲ್ಕು ಆರು ಒಂಬತ್ತು ಮೂರು. ಸರಿ, ಹಾಗೆ ನಿಮಗೆ ಎರಡನೇ ಉದ್ಯೋಗ ಬೆಂಗಳೂರು ಮತ್ತು ಸುತ್ತಮುತ್ತಲ ಪ್ರದೇಶಗಳಲ್ಲಿ ಉದ್ಯೋಗಾವಕಾಶ. ಇಲ್ಲಿ ತಾಂತ್ರಿಕ ಅಥವಾ ಇಂಜಿನಿಯರಿಂಗ್ ಹುದ್ದೆಗಳು, ಅರ್ಹತೆ I T I ಅಥವಾ Diploma ಅಥವಾ ಬಿ ಇ ಮೆಕ್ಯಾನಿಕಲ್ಲು ಆಗಿರಬೇಕು. ಅನುಭವ ಹೊಸಬರು ಕೂಡ ಟ್ರೈ ಮಾಡ್ಬೋದು ಅಥವಾ ಎರಡು ವರ್ಷ ಎಕ್ಸ್ಪೀರಿಯನ್ಸ್ ಇದ್ದವರು ಕೂಡ ಟ್ರೈ ಮಾಡ್ಬೋದು. ಸ್ಥಳ ಬಿಡಾಡಿ, ಪೀಣ್ಯ, ತುಮಕೂರು, ಜಿಗಣಿ, ಬೊಮ್ಮಸಂದ್ರ, ದೊಡ್ಡಬಳ್ಳಾಪುರ, ದಬಾಸ್ಪೇಟೆ, ತಾವರೆಕೆರೆ ರೋಡು. ಸರ್, ನಿಮಗೆ ಕೆಲಸ ಮಾಡಲಿಕ್ಕೆ ಇಷ್ಟ ಇದ್ದರೆ ನಂಬರ್ ಕೂಡ ಕೊಡ್ತಾಯಿದ್ದೀನಿ, ವಾಟ್ಸಪ್ ನಂಬರ್ ಕೊಡ್ತಾ ಕೊಡ್ತಾಯಿದ್ದೀನಿ. ವಾಟ್ಸಪ್ ನಂಬರು ಒಂಬತ್ತು ಎಂಟು ನಾಲ್ಕು ನಾಲ್ಕು ಮೂರು ಸೊನ್ನೆ ಮೂರು ಒಂಬತ್ತು ಆರು ಒಂಬತ್ತು. ಹಾಗೆ ಸಂಪರ್ಕಿಸಬೇಕಾದಂಥ ನಂಬರು ಎಂಟು ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ ಮೂರು ಒಂದು ಏಳು ಸೊನ್ನೆ ಸೊನ್ನೆ. ಹಾಗೆ ಇತರೆ ಖಾಲಿ ಹುದ್ದೆಗಳು, ಇದರಲ್ಲಿ ಇನ್ನೂ ಕೂಡ ತುಂಬ ಹುದ್ದೆಗಳು ಖಾಲಿ ಇವೆ. ಸೀನಿಯರ್ Accountant ಬೇಕಂತ ಹೇಳಿದ್ದಾರೆ, ಪುರುಷರು ಅಥವಾ ಮಹಿಳೆಯರು ತುಮಕೂರಿನಲ್ಲಿ. ಅನುಭವ ಮೂರರಿಂದ ಐದು ವರ್ಷ experience, G S T, T D S ಮತ್ತು ಟ್ಯಾಲಿ, ಎಕ್ಸೆಲ್ ನಿಮ್ಗೆ ಗೊತ್ತಿರಬೇಕು. ಗರಿಷ್ಠ ಸಿ ಟಿ ಸಿ ನಿಮಗೆ ನಲವತ್ತು ಸಾವಿರ ತನಕ ಸಂಬಳ ಕೊಡ್ತೇನೆ ಅಂತ ಹೇಳ್ತಿದ್ದಾರೆ. ಹಾಗೆ ನಿಮಗೆ female farmer adviser, silk board, ಇದು ಬೆಂಗಳೂರಿನಲ್ಲಿ. ಅರ್ಹತೆ B S C, M S C ಅಥವಾ Diploma ಅಗ್ರಿಕಲ್ಚರು. ಇಲ್ಲಿ ನಿಮಗೆ ಕನ್ನಡ ಮತ್ತು ತೆಲುಗು ಭಾಷೆ ಗೊತ್ತಿರಬೇಕು. ನಿಮಗೆ ಸಂಬಳ ಇಪ್ಪತ್ತು ಸಾವಿರ ತನಕ ಸಂಬಳ ಕೊಡ್ತಾ ಇದ್ದಾರೆ. ಹಾಗೆ ನೆಕ್ಸ್ಟು ಅದರಲ್ಲಿ ಇಂಡಸ್ಟ್ರಿಯಲ್ ಸೇಫ್ಟಿ ಅಥವಾ ಎಲೆಕ್ಟ್ರಿಕಲು ಮೇಂಟೆನೆನ್ಸ್ Engineer, ಇದು ತುಮಕೂರಿನಲ್ಲಿ. ಅನುಭವ ಮೂರರಿಂದ ಐದು ವರ್ಷಗಳ ಮ್ಯಾನುಫ್ಯಾಕ್ಚರಿಂಗ್ ಎಕ್ಸ್ಪೀರಿಯನ್ಸ್ ಇರಬೇಕು. ಓಕೆ, ಹಾಗೆ ನಿಮಗೆ next production engineer, D I P ಅಥವಾ B E ಅಥವಾ ಮೆಕ್. ಓಕೆ, ಇದು ಮೆಕ್ಕಲ್ಲಿ ಡಿ ಐ ಪಿ ಅಥವಾ ಬಿ ಇ ಅಲ್ಲಿ ಮೆಕ್ಕು, ಎಮ್ ಇ ಸಿ ಎಚ್. ತುಮಕೂರು ಮತ್ತು ಜಿಗಣಿ ಶೀಟ್ ಮೆಟಲ್ ಇಂಡಸ್ಟ್ರಿ. ಇದು ಅನುಭವ ಒಂದರಿಂದ ಐದು ವರ್ಷಗಳ ಎಕ್ಸ್ಪೀರಿಯನ್ಸ್ ಇರಬೇಕು. ಇದು ಪ್ರೊಡಕ್ಷನ್ ಇಂಜಿನಿಯರು. ಓಕೆ, ಹಾಗೆ next H R operation executive female ಬೇಕು, ರಾಜಾಜಿನಗರ ಅಥವಾ ಮಲ್ಲೇಶ್ವರಂ. ಅನುಭವ ಒಂದರಿಂದ ಎರಡು ವರ್ಷಗಳ ಅನುಭವ ಇರಬೇಕು. ಗರಿಷ್ಠ ಇಪ್ಪತ್ತ ಐದು ಸಾವಿರ ಸಂಬಳ ಕೊಡ್ತೀನಿ ಅಂತ ಹೇಳಿದ್ದಾರೆ. ನೆಕ್ಸ್ಟು ರಿಸೆಪ್ಷನಿಸ್ಟು ಫೀಮೇಲು, ಮ್ಯಾರಿಡ್ ಆದ ಫೀಮೇಲು ಬೇಕಂತ ಹೇಳ್ತಾರೆ. ಇದು ಯಶವಂತಪುರ ಅಥವಾ ಮತ್ತಿಕೆರೆ. ಇಲ್ಲಿ ನಿಮಗೆ ಸಂಬಳ ಇಪ್ಪತ್ತು ಸಾವಿರ ತನಕ ಸಂಬಳ ಕೊಡ್ತೀನಿ ಅಂತ ಹೇಳಿದ್ದಾರೆ. Next patient counselling executive, okay, female ಬೇಕು, ಎಮ್ ಎಸ್ ಡಬ್ಲ್ಯೂ. ಇದು ಮೈಸೂರಿನಲ್ಲಿ ಹಾಸ್ಪಿಟಲ್ ಇಂಡಸ್ಟ್ರಿ. ಅನುಭವ ಕನಿಷ್ಠ ಮೂರು ವರ್ಷಗಳ ಅನುಭವ ಇರಬೇಕು. ಹಾಗೆ ಎಮ್ ಐ ಎಸ್ ಎಕ್ಸಿಕ್ಯೂಟಿವ್, ಇದಕ್ಕೆ ಪುರುಷರು ಅಥವಾ ಮಹಿಳೆಯರು ಟ್ರೈ ಮಾಡ್ಬೋದು. ಎಚ್ ಬಿ ಆರ್ ಲೇಔಟು ಬೆಂಗಳೂರಿನಲ್ಲಿ ಅಡ್ವಾನ್ಸ್ಡ್ ಎಕ್ಸೆಲ್ ಅಥವಾ M I S reports. Okay, ಸರಿ. ನಿಮಗೆ ರಿಸ್ಯೂಮ್ ಕಳಿಸುವಾಗ ಹುದ್ದೆ ಮತ್ತು ಕೆಲಸದ ಸ್ಥಳ ಇದೆಯಲ್ಲ, ನಾ ಸ್ಪಷ್ಟವಾಗಿ ಉಲ್ಲೇಖಿಸಿ. ಓಕೆ, ನೀವು ಕರೆಕ್ಟಾಗಿ ನೋಡಿಕೊಂಡೇ ಇದು ಮಾಡಬೇಕು. ನಂಬರ್ ಕೊಡ್ತಾ ಇದ್ದೀನಿ ಇದರಲ್ಲಿ ನಂಬರು ಒಂಬತ್ತು ಎಂಟು ನಾಲ್ಕು ನಾಲ್ಕು ಮೂರು ಸೊನ್ನೆ ಮೂರು ಒಂಬತ್ತು ಆರು ಒಂಬತ್ತು. ಎರಡನೇ ನಂಬರು ಎಂಟು ಒಂಬತ್ತು ಸೊನ್ನೆ ನಾಲ್ಕು ಸೊನ್ನೆ ಮೂರು ಒಂದು ಏಳು ಸೊನ್ನೆ ಸೊನ್ನೆ. ಹಾಗೆ ನಿಮಗೆ ಮೂರನೇ ಉದ್ಯೋಗ ಆಳ್ವಾಸ್ ಕನ್ನಡ ಮಾಧ್ಯಮ ಶಾಲೆಗೆ ಶಿಕ್ಷಕರು ಬೇಕಂತ ಹೇಳಿದ್ದಾರೆ. ಇದು ಸ್ಥಳ ರಾಜ್ಯ ಪಠ್ಯಕ್ರಮದ ಸ್ಥಳ ಶಾಲೆ. ಓಕೆ, ಖಾಲಿ ಹುದ್ದೆಗಳು ಸಮಾಜ ವಿಜ್ಞಾನ ಅಂದರೆ M A plus B E D ಆಗಿರಬೇಕು. ಇಂಗ್ಲೀಷಿಗೆ ಎಮ್ ಎ ಇಂಗ್ಲೀಷು ಅಥವಾ ಬಿ ಇ ಡಿ ಆಗಿರಬೇಕು. ಮತ್ತು ಹಿಂದಿಗೆ ಹಿಂದಿ ಎಮ್ ಎ ಅಥವಾ ಬಿ ಇ ಡಿ ಆಗಿರಬೇಕು. ಅರ್ಹತೆ ಸಂಬಂಧಿತ ವಿಷಯದಲ್ಲಿ ಪದವಿ ಅಥವಾ ಸ್ನಾತಕೋತ್ತರ ಪದವಿ ಆಗಿರಬೇಕು ಮತ್ತು ಬಿ ಇ ಡಿ ಕಡ್ಡಾಯ ಅಂತ ಹೇಳಿದ್ದಾರೆ. ಹಾಗೆ ಅನುಭವ ಹೊಂದಿರುವವರಿಗೆ ಆದ್ಯತೆ ಕೊಡ್ತಾ ಇದ್ದಾರೆ. ಸೊ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಇಲ್ಲಿ ಕೆಳಗಡೆ ಕೊಟ್ಟಿರುವಂಥ ಇಮೇಲ್ I ಡಿಗೆ ನಿಮ್ಮ ಅರ್ಜಿಯನ್ನು ಸಲ್ಲಿಸ್ಬೋದು. ಎರಡು ನಂಬರ್ ಕೊಡ್ತಾ ಇದ್ದೀನಿ, ನಂಬರ್ ಮುಖಾಂತರ ಜಾಸ್ತಿ ಮಾಹಿತಿನ ಸಂಪರ್ಕಿಸಿ. ಓಕೆ, ನಂಬರು ಏಳು ಸೊನ್ನೆ ಎರಡು ಆರು ಐದು ಮೂರು ಸೊನ್ನೆ ಎರಡು ಆರು ಮೂರು. ಹಾಗೆ ಎರಡನೇ ನಂಬರು ಒಂಬತ್ತು ಸೊನ್ನೆ ಏಳು ಒಂದು ಏಳು ಸೊನ್ನೆ ಐದು ಒಂದು ಮೂರು ಒಂದು. ಹಾಗೆ ನಿಮಗೆ ನಾಲ್ಕನೇ ಉದ್ಯೋಗ ಮೆಡಿಕಲ್ ಅಂಗಡಿಗೆ ಅನುಭವ ಹೊಂದಿದಂಥ ಸಿಬ್ಬಂದಿ ಬೇಕಂತ ಹೇಳಿದ್ದಾರೆ. ಇದು ಅಂತರ ಮೆಡಿಕಲ್ಸು, ಕದ್ರಿ ಶಿವಬಾಗ, ಮಂಗಳೂರಿನಲ್ಲಿ, ಕದ್ರಿ ಕೆ ಎಫ್ ಸಿ ಎದುರು. ಸರಿ, ಕೆಲಸ ಮಾಡಲಿಕ್ಕೆ ಮೆಡಿಕಲ್ ಅಂಗಡಿಯಲ್ಲಿ ಯಾರೇ ಇಷ್ಟ ಇದ್ದರೂ ಕೂಡ ಟ್ರೈ ಮಾಡ್ಬೋದು. ಮೇಲ್ ಅಥವಾ ಫಿಮೇಲ್ ಇಬ್ಬರು ಕೂಡ ಟ್ರೈ ಮಾಡ್ಬೋದು. ನಂಬರ್ ಕೊಡ್ತಾ ಇದ್ದೀನಿ, ಮಾಹಿತಿನ ಪಡೆದುಕೊಳ್ಳಿ. ಎಂಟು ಏಳು ಒಂದು ಸೊನ್ನೆ ಸೊನ್ನೆ ಎರಡು ಎಂಟು ಸೊನ್ನೆ ಏಳು ಎರಡು.
ಹಾಗೆ ನಿಮಗೆ ಐದನೇ ಉದ್ಯೋಗ ಮೆರಾಕಿ ಎಥ್ನಿಕ್ಸ್ ಮಹಿಳಾ ವಸ್ತ್ರಗಳ ಶೋರೂಮು ಇದು. ಸ್ಥಳ ಅತ್ತಾವರ, ಪ್ರೆಸಿಡಿಯಂ ಕಾಂಪ್ಲೆಕ್ಸು. ಹುದ್ದೆ ಇಲ್ಲಿ Sales Girl ಬೇಕು. ಒಂದರಿಂದ ಎರಡು ವರ್ಷ ಅನುಭವ ಇರುವವರು ಅಥವಾ ಹೊಸಬರು ಕೂಡ ಟ್ರೈ ಮಾಡ್ಬೋದು. ಎರಡು ಹುದ್ದೆಗಳು ಖಾಲಿ ಇವೆ. ಕೆಲಸದ ಸಮಯ ಬೆಳಗ್ಗೆ ಹತ್ತರಿಂದ ರಾತ್ರಿ ಎಂಟು ಮೂವತ್ತು. ಸಮೀಪದ ಅಭ್ಯರ್ಥಿಗಳಿಗೆ ಆದ್ಯತೆ ಕೊಡ್ತಾ ಇದ್ದಾರೆ. ಸರಿ, ಕೆಲಸ ಮಾಡಲಿಕ್ಕೆ ಇಷ್ಟ ಇದ್ದರೆ ನಂಬರ್ ನೋಟ್ ಮಾಡ್ಕೊಳ್ಳಿ, ಒಂಬತ್ತು ಎಂಟು ಎರಡು ಸೊನ್ನೆ ಎರಡು ಎಂಟು ಐದು ಆರು ಮೂರು ಏಳು. ಹಾಗೆ ನಿಮಗೆ ಆರನೇ ಉದ್ಯೋಗ ಅಂದರೆ ಕೊನೆಯ ಉದ್ಯೋಗ ಶ್ರೀ ಸಿದ್ಧಿ ವಿನಾಯಕ ರೆಸಿಡೆನ್ಸಿಯಲ್ ಸ್ಕೂಲ್ ಸಿಬ್ಬಂದಿ ನೇಮಕಾತಿ ನಡೀತಾ ಇದೆ. ಸ್ಥಳ ಹಟ್ಟಿಯಂಗಡಿ, ಕುಂದಾಪುರ ತಾಲೂಕು, ಉಡುಪಿ ಜಿಲ್ಲೆ. ಖಾಲಿ ಹುದ್ದೆಗಳು ಹೈಸ್ಕೂಲು ಅಥವಾ ಪ್ರಾಥಮಿಕ ಅಥವಾ ನರ್ಸರಿ ಶಿಕ್ಷಕರು, ನೆಕ್ಸ್ಟು ಕಂಪ್ಯೂಟರ್ ಶಿಕ್ಷಕರು, ಹಾಗೆ ದೈಹಿಕ ಶಿಕ್ಷಣ ಶಿಕ್ಷಕರು, ಹಾಗೆ HR ಮ್ಯಾನೇಜರು ಅಥವಾ ಪಿ ಆರ್ ಒ ಅಥವಾ ವಾರ್ಡನು, ಅಟೆಂಡರು, driver, staff staff nurse staff nurse sorry clerk, ಅಡುಗೆಗಾರ, ಸಹಾಯಕ ಅಡುಗೆಗಾರ ಬೇಕು. ತುಂಬ ಉದ್ಯೋಗಗಳು ಖಾಲಿ ಇವೆ. ಇಲ್ಲಿ ಹೆಚ್ಚಿನ ಮಾಹಿತಿ, ಉತ್ತಮ ಸಂವಹನ ಕೌಶಲ್ಯ ಇರಬೇಕು, ಊಟ ವಸತಿ ಸೌಲಭ್ಯ ಅಗತ್ಯವಿದ್ದಲ್ಲಿ ಕೊಡ್ ಕೊಡ್ತಿದ್ದಾರೆ. ಅನುಭವದ ಆಧಾರದಲ್ಲಿ ನಿಮ್ಮ ಸಂಬಳನ ಡಿಸೈಡ್ ಮಾಡಲಾಗುತ್ತೆ. ಇದಕ್ಕೆ ಅರ್ಜಿ ಸಲ್ಲಿಸುವಾಗ ನಿಮ್ಮ ಪಾಸ್ಪೋರ್ಟ್ ಸೈಜು ಫೋಟೋಸು, ರಿಸ್ಯೂಮು ಮತ್ತು ಪ್ರಮಾಣ ಪತ್ರಗಳ ಪ್ರತಿಗಳೊಂದಿಗೆ ಹದಿನೈದು ದಿವಸದ ಒಳಗೆ ನೀವು ನಿಮ್ಮ ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ. ಓಕೆ ಫ್ರೆಂಡ್ಸ್, ಹಾಗೆ ಯಾವುದೇ ರೀತಿಯ ಡೌಟ್ ಇದ್ದರೂ ಕೂಡ ಕಮೆಂಟಲ್ಲಿ ಬಂದು ಕಮೆಂಟ್ ಮಾಡಿ, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ವಿಡಿಯೋ ಇಷ್ಟವಾದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಈ ವಿಡಿಯೋದಲ್ಲಿ ಇಷ್ಟೇ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುತ್ತೇನೆ. ಅಷ್ಟರವರೆಗೆ ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್, ವಂದೇ ಮಾತರಂ.